Hi, good morning, welcome to Kundapura Chini mini vlogs. ಇವತ್ತಿನ ರೆಸಿಪಿ ತುಂಬಾ ಟೇಸ್ಟಿಯಾಗಿರುವಂಥ, ಫ್ಲಫಿ ಆಗಿರುವಂಥ ಆ್ಯಂಡ್ ಅಟ್ರಾಕ್ಟಿವ್ ಆಗಿರುವಂಥ mangalorebuns. ಯಾರಿಗೆಲ್ಲ ಇಷ್ಟ ಒಂದು ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಎಸ್, ಬನ್ನಿ ಹಾಗಾದರೆ ಏನೆಲ್ಲ ಇಂಗ್ರೀಡಿಯೆಂಟ್ ಬೇಕು, ಹೇಗೆ ಮಾಡೋದು ಅನ್ನೋದನ್ನು ನಾನಿಲ್ಲಿ ಸಿಂಪಲಾಗಿ ಹೇಳ್ಕೊಡ್ಲಿಕ್ಕೆ ಬಂದಿದ್ದೀನಿ. ಮೊದಲಿಗೆ ನಾನಿಲ್ಲಿ ಬಾಳೆಹಣ್ಣು ಮತ್ತು ಒಂದು ಒಂದೂವರೆ ಚಮಚ ಆಗುವಷ್ಟು ಸಕ್ಕರೆ, ಜೊತೆಗೆ ಒಂದು ಅರ್ಧ ಕಪ್ ಆಗುವಷ್ಟು ಮೊಸರನ್ನ ನಾನು ತಗೊಂಡಿದ್ದೀನಿ. ಆ್ಯಂಡ್ ಅದನ್ನೆಲ್ಲ ನಾನು ಚೆನ್ನಾಗಿ ಮಿಕ್ಸಿ ಜಾರ್ಗೆ ಹಾಕಿ ನೈಸ್ ಪೇಸ್ಟ್ ಮಾಡಿಕೊಂಡು ಇದಕ್ಕೆ ಒಂದು ಪಾತ್ರೆಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಇಲ್ಲ ಅಂತ ಹೇಳಿದರೆ ಡೈರೆಕ್ಟ್ ಪಾತ್ರೆಗೆ ಹಾಕಿ ಅದನ್ನು ನೀವು ಕೈಯಲ್ಲೇ ಸ್ಮ್ಯಾಶ್ ಮಾಡ್ಕೊಳ್ಬೋದು. ಚೆನ್ನಾಗಿ ಅದೆಲ್ಲ ಸ್ಮ್ಯಾಶ್ ಆದ್ರ ಮೇಲೆ ನೀವು ಗೋಧಿ ಹಿಟ್ಟನ್ನ ಆ್ಯಡ್ ಮಾಡ್ಕೊಳ್ಳಿ. ನಾ ಇಲ್ಲಿ ಟೂ ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟು ನೀವು ಗೋಧಿ ಹಿಟ್ಟನ್ನ ನೀವು ಆ್ಯಡ್ ಮಾಡ್ಕೊಳ್ಬೋದು. ನೀವು ಈವ್ನಿಂಗ್ ಸ್ನ್ಯಾಕ್ಸ್ಗೆ ಮಾಡೋದಾದರೆ ಮಾರ್ನಿಂಗ್ ಬೇಗನೆ ಕಲಸಿ ಎತ್ತಿಟ್ಕೊಳ್ಬೇಕಾಗತ್ತೆ. ಇಲ್ಲ ನೀವು ಮಾರ್ನಿಂಗ್ ತಿಂಡಿಗೋಸ್ಕರ ಮಾಡೋದಾದರೆ ನೈಟೇ ಇದನ್ನೆಲ್ಲ ಕಲಸಿ ಒಂದು ಸೈಡಿಗೆ ಎತ್ತಿಟ್ಕೊಳ್ಬೇಕು. ಗೋಧಿ ಹಿಟ್ಟು ಹಾಕಿದ್ರ ಮೇಲೆ ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಒಂದು ಒಂದು ಚಮಚ ಆಗುವಷ್ಟು ಜೀರಿಗೆ ಆ್ಯಂಡ್ ಒಂದು ಚಿಟಿಕೆ ಸೋಡಾನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಚೆನ್ನಾಗಿ ಕಲಸಿ ನೈಟ್ ಅದನ್ನು ಮುಚ್ಚಿ ಸೈಡಿಗೆ ಎತ್ತಿಟ್ಬಿಡಿ. ಮಾರ್ನಿಂಗ್ ಈ ರೀತಿ ರೆಡಿ ಆಗುತ್ತೆ. ಆ್ಯಂಡ್ ಅದನ್ನು ತೆಗೆದು ದಪ್ಪ ದಪ್ಪವಾಗಿ ಚಪಾತಿ ಲಟ್ಸೋ ಥರ ಲಟ್ಸ್ಬೇಡಿ, ದಪ್ಪ ಸ್ವಲ್ಪ ದಪ್ಪ ಇರಲಿ, ಇಷ್ಟು ದಪ್ಪ ಇದ್ದರೆ ಸಾಕು ನೋಡಿ. ಇದೇ ರೀತಿ ಲಟ್ಸ್ಕೊಂಡು ಒಂದು ಕ ಒಂದು ಬಾಣಲೆಗೆ ಎಣ್ಣೆನ ಚೆನ್ನಾಗಿ ಕಾಯಲಿಕ್ಕೆ ಇಡಿ. ಇಷ್ಟು ದಪ್ಪ ಲಟ್ಸಿದ್ರ ಮೇಲೆ ಅದನ್ನು ಒಂದೊಂದನ್ನೇ ಬಾಣಲೆಗೆ ಆ್ಯಡ್ ಮಾಡ್ಕೊಳ್ತಾ ಬನ್ನಿ. ಆ್ಯಡ್ ಮಾ ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಎಣ್ಣೆ ಚೆನ್ನಾಗಿ ಕಾದರೆ ಮಾತ್ರ ನಿಮ್ಮ ಬನ್ಸು ಸೂಪರಾಗಿ ರೆಡಿ ಆಗುತ್ತೆ ನೋಡಿ. ಇದೇ ರೀತಿ ಎಣ್ಣೆನ ನೀವು ಸೈಡಿಂದ ಬನ್ಸ್ ಮೇಲೆ ಹಾಕೋದ್ರಿಂದ ಬನ್ಸ್ ಉಬ್ಲಿಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಸೊ ಅದಕ್ಕೋಸ್ಕರ ಎಣ್ಣೆನ ಈ ರೀತಿ ಬನ್ಸ್ ಮೇಲೆ ಹಾಕ್ತಾ ಬನ್ನಿ. ನೀವು ಹಾಕಲಿಲ್ಲ ಅಂತ ಹೇಳಿದರೆ ಉಬ್ಬೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ. ಹೋಟ್ಲಲ್ಲಿ ಹೇಗೆ ಮಾಡ್ತಾರೆ ಅದೇ ರೀತಿ ಕಲರ್ ಬಂದಿದೆ. ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿತ್ತು. ಎಲ್ಲರೂ ಒಂದ್ಸಲ ಟ್ರೈ ಮಾಡಿ ಮಲ್ ಮಂಗಳೂರು ಬನ್ಸ್ನ. ಆ್ಯಂಡ್ ಮಾಡೋದು ತುಂಬಾ ಈಸಿ ಆ್ಯಂಡ್ ಇಂಗ್ರೀಡಿಯೆಂಟು ಕೂಡ ಜಾಸ್ತಿ ಏನೂ ಯೂಸ್ ಆಗಲ್ಲ. ಸೊ ಅದಕ್ಕೋಸ್ಕರ ಎಲ್ಲರೂ ಒಂದ್ಸಲ ಟ್ರೈ ಮಾಡಿ ನೋಡಿ. ಮಕ್ಕಳಿಗೆ ಆರಾಮ್ಸೆ ನೀವು ಮನೆಯಲ್ಲೇ ಮಾಡ್ಕೊಡ್ಬೋದು ಮಾಡ್ಕೊಡ್ಬೋದು. ಯಾಕಂದರೆ ಹೆಲ್ದಿ ವೇ ಹೋಟ್ಲಲ್ಲಿ ಒಂದೇ ಎಣ್ಣೆನ ತುಂಬ ತುಂಬ ಟೈಮ್ ಯೂಸ್ ಮಾಡಿ ಮಾಡಿರ್ತಾರೆ. ಆ್ಯಂಡ್ ನಾವಿಲ್ಲಿ ಗೋಧಿ ಹಿಟ್ಟನ್ನ ಯೂಸ್ ಮಾಡ್ಕೊಂಡು ಮಾಡ್ಕೊಂಡಿರೋದ್ರಿಂದ ತುಂಬಾ ಹೆಲ್ದಿಯಾಗಿರುವಂಥ ಬನ್ಸ್ ಕೂಡ ನಿಮಗೆ ಮನೇಲಿ ಆರಾಮ್ಸೆ ಈಸಿ ವೇಯಲ್ಲಿ ರೆಡಿ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ, ಜೊತೆಗೆ ಕಲರ್ ಕೂಡ ಅಷ್ಟೇ ಚೆನ್ನಾಗಿ ಬಂದಿತ್ತು ಆ್ಯಂಡ್ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಎಲ್ಲರೂ ಕೂಡ ಒಂದ್ಸಲ ಟ್ರೈ ಮಾಡಿ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ದೀರಾ ನಿಮಗೆ ತುಂಬಾ thank you. And ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ವೆರೈಟಿ ತಿಂಡಿ ಜೊತೆ ಆ್ಯಂಡ್ ವೆರೈಟಿ ರೆಸಿಪೀಸ್ ಜೊತೆ ನಾನು ಮತ್ತೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಫಾಲೋ ಮಾಡಿ. Thank you, bye.